ಪುಟ್ಟಸ್ವಾಮಿಯವರ ಅಭಿನಂದನೆ ಮತ್ತು ಗೌರವ ಸಮರ್ಪಣೆಯ ಕಾರ್ಯಕ್ರಮದ ಹೆಸರಿನಲ್ಲಿ ಮೂರು ಕಾರ್ಯಕ್ರಮಗಳು: ದಿಟ್ಟನಡೆ ಸ್ಪಷ್ಟ ನುಡಿ ಗ್ರಂಥದ ಲೋಕಾರ್ಪಣೆ ಕಾರ್ಯಕ್ರಮ, ಅದರ ಜೊತೆಯಲ್ಲಿ ಬೆವರಹನಿಯ ಪುಸ್ತಕದ ಪವಿತ್ರ ಬಿಡುಗಡೆಯ ಕಾರ್ಯಕ್ರಮ ಮತ್ತು ಪುಟ್ಟಸ್ವಾಮಿಯವರಿಗೆ ಅದು ಹೊರಗೆ ಸಿಗುವ ಮಣ್ಣಿನಿಂದ ಬಂದಂಥ ರತ್ನ ಅಲ್ಲ, ಅದು ಮನುಷ್ಯನ ಸಾಧನೆಯಿಂದ ಅರಳಿರ್ತಕ್ಕಂಥ ರೈತರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದ ಈ ಪವಿತ್ರ ಗಳಿಗೆಯಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಪುಟ್ಟಸ್ವಾಮಿಯವರು ಮತ್ತು ಅವರ ಶ್ರೀಮತಿಯವರು. ಇವತ್ತಿನ ಈ ಕಾರ್ಯಕ್ರಮ ಆಗಲೇಬೇಕು ಅಂತ ಪಟ್ಟು ಹಿಡಿದು ಡೇಟನ್ನು ಕೊಟ್ಟದ್ದು ನಾವೇನೆ. ಬಿಟ್ಟಿದ್ದರೆ ಪುಟ್ಟಸ್ವಾಮಿಯವರು ಇನ್ನೊಂದು 2 ತಿಂಗಳು ಹಾಗೇ ಮುಂದಕ್ಕೆ ಹಾಕಿ ಹಾಕಿ ಕೊನೆ ಕಾರ್ಯಕ್ರಮನ ಹಾಗೆಯೇ ಹಾಗೆ ಮಾಡಿಬಿಡ್ತಾಯಿದ್ರು, ಆಗದಂಗೆ ಮಾಡಿಬಿಡ್ತಾಯಿದ್ರು. ಆದರೆ ಕಾರ್ಯಕ್ರಮ ಇವತ್ತು ಆಗಬೇಕು ಅಂತ ಹೇಳಿ ಇವತ್ತು ಡೇಟನ್ನು ಕೊಟ್ಟು ಇಷ್ಟೊಂದು ಕಿಕ್ಕಿರಿದು ತುಂಬಿರ್ತಕ್ಕಂಥ ಈ ಸಭಾಂಗಣವನ್ನು ಬಹುಶಃ first time I have seen it. ವೇದಿಕೆಯಲ್ಲಿ ಇವತ್ತು ನಮ್ಮ ಪುಟ್ಟಸ್ವಾಮಿಯವರಿಗೆ ರೈತರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ಅಂತಂದರೆ ಅದು ಇಡೀ ನಾಡಿನ ರೈತರಿಗೆ ಕೊಟ್ಟಂಥ ಗೌರವ ಅಂತ ನಾನು ಭಾವಿಸ್ತೇನೆ. ಈ ಸಂದರ್ಭದಲ್ಲಿ ಮರೀಲಿಕ್ಕಾಗಲಿರ್ತಕ್ಕಂತಹದ್ದು ಋಷಿ ಸಂಸ್ಕೃತಿಗೂ ಪೂರ್ವದಲ್ಲಿಯೇ ಇದ್ದಂತಹದ್ದು ನಮ್ಮ ಕೃಷಿ ಸಂಸ್ಕೃತಿ. ಪುಟ್ಟಸ್ವಾಮಿಯವರ ರೈತರತ್ನ ಪ್ರಶಸ್ತಿ ಪ್ರದಾನದ ಈ ಸಂದರ್ಭದಲ್ಲಿ ಇಷ್ಟೊಂದು ಕಿಕ್ಕಿರಿದ, ಈಗೊಂದು ಸ್ವಲ್ಪ 4 ಜನ ಎದ್ದೋಗಿರ್ಬೋದು, ಕಿಕ್ಕಿರಿದು ತುಂಬಿರ್ತಕ್ಕಂಥ ಈ ಸಭಾಂಗಣವನ್ನು ನೋಡಿ ತುಂಬ ಆನಂದ ಆಗಿದೆ. ಇಂತಹ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ನಮ್ಮ ಪುಟ್ಟಸ್ವಾಮಿಯವರಿಗೆ, ಅವರು ಕುವೆಂಪು ವಿಚಾರಗಳಿಂದ ಪ್ರಭಾವಿತರಾಗಿದ್ದಂತಹವರು. ಒಂದು ಹಂತದಲ್ಲಿ ಬಹಳ ವಿಚಾರವಾದಿ ಅಂತ ಹೆಸರನ್ನ ತೆಗೆದುಕೊಂಡಿದ್ದಂಥವರು. ನನಗೆ ರಾಮನಗರ ಸ್ವಾಮಿಗಳು ಹೇಳೋ ಸಂದರ್ಭದಲ್ಲಿ ಬಹಳ ವಿಚಾರವಾದಿಯವರು ಅಂತ ನೋಡಲಿಕ್ಕೆ ಸಾಫ್ಟಾಗಿ ಕಾಣಿಸ್ತಾರೆ, how can he be so rational ಅಂತ ಅನ್ನಿಸ್ತಿತ್ತು. ಇಲ್ಲ, ಅವರ ವಿಚಾರವಾದ ಹೃದಯವನ್ನು ಬಿಟ್ಟಂಥ ಕೇವಲ ತಲೆಯಿಂದ ಬರ್ತಕ್ಕಂಥ ವಿಚಾರವಾದ ಅಲ್ಲ, ಬ್ರೈನು ಮತ್ತು ಹಾರ್ಟು ಎರಡನ್ನೂ ಕೂಡ ಬೆಸ್ತಿರ್ತಕ್ಕಂಥ intuitive mind and rational mind both are integrated and blended proportionately. ಅಂತಹ ವಿಚಾರದ ಚಿಂತನೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ ನಮ್ಮ ಪುಟ್ಟಸ್ವಾಮಣ್ಣವರು. ಶ್ರೀಮಠದ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನು, ಶ್ರದ್ಧಾಪೂರ್ವಕವಾಗಿರ್ತಕ್ಕಂಥ ವಿವೇಕಪೂರ್ವಕವಾಗಿರ್ತಕ್ಕಂಥ ಭಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು. I am underlining ಶ್ರದ್ಧೆ ಮತ್ತು ವಿವೇಕಪೂರ್ವಕವಾಗಿರ್ತಕ್ಕಂಥ ಭಕ್ತಿಯನ್ನು ಶ್ರೀಮಠದ ಜೊತೆ ಇಟ್ಕೊಂಡಿರ್ತಕ್ಕಂಥವ್ರು. ಅಂತಹವರಿಗೆ ನೂರ್ಕಾಲ ಭಗವಂತ ಆಶೀರ್ವಾದವನ್ನು ಮಾಡಲಿ. ರೈತರ ಚಿಂತನೆಗಳನ್ನು, ರೈತರ ಹಿತವನ್ನು ಸದಾ ಕಾಪಾಡ್ತಕ್ಕಂಥ ಶಕ್ತಿಯನ್ನು ಅವರಿಗೆ ಕೊಡಲಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಸರ್ವರಿಗೂ ಕೂಡ ಕಾಲಭೈರವೇಶ್ವರ ಸ್ವಾಮಿ ಮತ್ತು ಕ್ಷೇತ್ರದ ದೇವತೆಗಳ ಆಶೀರ್ವಾದವನ್ನು ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.